ಚನ್ನರಾಯಪಟ್ಟಣ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ಮಲ್ಲಪ್ಪನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಲು ಮುಂದಾದ ದಲಿತ ಪರ ಸಂಘಟನೆಗಳ ಮುಖಂಡರುಗಳನ್ನು ಮನವೊಲಿಸುವಲ್ಲಿ ಸಫಲರಾದ ಡಿವೈಎಸ್ಪಿ ಎನ್ ಕುಮಾರ್ ಹಾಗೂ ಪೊಲೀಸ್ ವೃತ್ತ ನಿರೀಕ್ಷಕರಾದ ರಘುಪತಿ ಯಶಸ್ವಿಯಾದರು. ಪತ್ರಕರ್ತರೊಂದಿಗೆ ಡಿವೈಎಸ್ಪಿ ಕುಮಾರ್ ಮಾತನಾಡಿ, ಮುಂದಿನ 3 ದಿನಗಳ ಒಳಗಾಗಿ ನಗರ ಠಾಣೆಯ ಪಿಎಸ್ಐ ಮಲ್ಲಪ್ಪನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವರದಿ ನೀಡಲಾಗುವುದು ಎಂದರು. ದಲಿತ ಮುಖಂಡ ಕೆಎನ್ ನಾಗೇಶ್ ಮಾತನಾಡಿ, ಪೊಲೀಸ್ ಇಲಾಖೆಯ ಮೇಲಧಿಕಾರಿಗಳು 2-3 ದಿನದ ಒಳಗಾಗಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಈ ದಿನದ ಪ್ರತಿಭಟನೆಯನ್ನು ಹಿಂತೆಗೆದುಕೊಳ್ಳಲಾಗಿದೆ ಎಂದರು. ಭೀಮ್ ಆರ್ಮಿಯ ಸಂಘಟನೆಯ ಜಿಲ್ಲಾಧ್ಯಕ್ಷ ಅಡಿಕೆ ಹೊಸೂರ್ ಪ್ರಸನ್ನ ಮಾತನಾಡಿ, ಡಿವೈಎಸ್ಪಿ ಕುಮಾರ್ ಹಾಗೂ ಪೊಲೀಸ್ ವೃತ್ತ ನಿರೀಕ್ಷಕರಾದ ರಘುಪತಿಯವರ ಮನವಿಯ ಮೇರೆಗೆ ಈ ದಿನ ನಡೆಸಲು ಉದ್ದೇಶಿಸಿದ್ದ ಪ್ರತಿಭಟನೆಯನ್ನು ಹಿಂತೆಗೆದುಕೊಂಡಿದ್ದೇವೆ ಎಂದರು.
ಜರುಗಿಸಿಲ್ಲ ಅಂದರೆ ನೀವು ಮುಂದಿನ ರೀತಿಯ ಏನು ನಿಮ್ಮ ಹೋರಾಟಗಳನ್ನ ಮಾಡ್ಬೋದು ಅಂತ ಹೇಳಿದರು. ನಾವು ಅವರು ನುಡಿದಂತೆ 10ನೇ ತಾರೀಕುವರೆಗೂ ವೆಯ್ಟ್ ಮಾಡಿದ್ವಿ. ಸಾಹೇಬ್ರಿಂದ ಯಾವುದೇ ರೀತಿ ಪ್ರತಿಕ್ರಿಯೆ ಬರದೇ ಇರೋ ಕಾರಣಕ್ಕೆ ಇವತ್ತು 11ನೇ ತಾರೀಕು ನಾವೇನು ಪ್ರತಿಭಟನೆ ಕೂರ್ತೀವಿ ಅಂದಿದ್ವಿ, ಆ ಕಾರಣಕ್ಕೆ ಇವತ್ತು 11ನೇ ತಾರೀಕಿಗೆ ಬಂದಿದ್ವಿ. ಈಗ ನಮ್ಮ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ಮತ್ತೆ DSP ಸಾಹೇಬರು ಬಂದು, ಇಲ್ಲ, ನನಗೆ ಇನ್ನೂ 2 ದಿನ ಕಾಲಾವಕಾಶ ಕೊಡಿ, ಈ CM ಬಂದೋಬಸ್ತು ಮತ್ತು ಅಲ್ಲಿ ಇಲ್ಲಿ ಬಂದೋಬಸ್ತು ಇದ್ದ ಕಾರಣಕ್ಕೆ ನಾವು ಏನು ಅವ್ರ ಮೇಲೆ ಕ್ರಮ ತಾಳಕ್ಕಾಗಿಲ್ಲ ಅಂತೇಳಿ ಇನ್ನು 2 ದಿನ ಹೆಚ್ಚಿಗೆ ಕಾಲಾವಕಾಶ ಕೇಳಿದ್ದಾರೆ. 13ನೇ ತಾರೀಕಿಗೆ ಏನು ನಾವು ಹಮ್ಮಿಕೊಂಡಿದ್ವಿ ಪ್ರತಿಭಟನೆ ಮಾಡೇ ಮಾಡ್ತೀವಿ ಅನ್ನೋ ಹೋರಾಟನ ಇವರು ಅಷ್ಟರೊಳಗೆ ಕ್ರಮ ತಗೊಂಡಿಲ್ಲ ಅಂದರೆ PSI ಮಲ್ಲಪ್ಪರ ವಿರುದ್ಧ ಸಸ್ಪೆಂಡ್ ಮಾಡ್ತಾರೋ, ಟ್ರಾನ್ಸ್ಫರ್ ಮಾಡ್ತಾರೋ, ಮತ್ತೊಂದು ಮಾಡ್ತಾರೋ, ಅವತ್ತಿಗೆ ಕ್ರಮ ಆಗಲೇಬೇಕು. ಕ್ರಮ ಆಗಿಲ್ಲ ಅಂದರೆ ನಾವು ತಾಲೂಕಾದ್ಯಂತ ಎಲ್ಲ ಏನು ಇಲ್ಲಿ ಇದ್ದಾರೆ ಮುಖಂಡರು, ಹೋರಾಟದ ಮುಖಂಡರುಗಳು, ಅವ್ರನ್ನೆಲ್ಲ ಒಳಗೊಂಡಂತೆ ನಾವಿಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ನಿಮ್ಮ ಮೂಲಕ ತಿಳಿಸ್ಲಿಕ್ಕೆ ನಾನು ಇಚ್ಛೆಪಡ್ತೀನಿ.
ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೊರದಾಳಿ ಶಿವಶಂಕರ್ ಕುಂಟೆ, ಟಿಎಪಿಸಿಎಂಎಸ್ನ ನಿರ್ದೇಶಕರಾದ ಕೆಆರ್ ರವಿಕುಮಾರ್, ಮಾಜಿ ಪುರಸಭಾ ಸದಸ್ಯರಾದ ಪರಶುರಾಮ್, ಭೀಮ್ ಆರ್ಮಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಹೊಸೂರು ಪ್ರಸನ್ನ, ಉಪಾಧ್ಯಕ್ಷರಾದ ನಾಗಸಮುದ್ರ ಬಾಲು, ಜೆಕೆ ಮಂಜುನಾಥ್, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಕೆಎನ್ ನಾಗೇಶ್, ಬಿಎಸ್ಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿಜಿ ಸೋಮಶೇಖರ್, ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರಾದ ಕುರುವಂಕ ಮಂಜು, ಮಾದಿಹಳ್ಳಿ ಮಂಜು, ದಲಿತ ಮುಖಂಡರಾದ ಕೆವಿ ಸತೀಶ್, ಲಕ್ಷ್ಮಣ್, ರಮೇಶ್, ಹರಿಪ್ರಸಾದ್, ಗೋವಿಂದಸ್ವಾಮಿ, ಸ್ವಾಗತಹಳ್ಳಿ ಮನೋಹರ್, ನವಿಲೆ ಹೊಸೂರ್ ಸಂತೋಷ್ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 news Kannada, Channarayapatna.
You are watching TV 46 News Kannada.